BJP JDS ಜೊತೆಗೂಡಿ ಕೆಲಸ ಮಾಡೋಣ, ಮುಂದಿನ ಚುನಾವಣೆಯಲ್ಲಿ 80 ಸೀಟ್ ಗೆಲ್ಲಿಸಿಕೊಡಿ, ರಾಜ್ಯವನ್ನು ಆಳುತ್ತಿರುವ ಕಮಿಷನ್ ಸರ್ಕಾರ ನಿರ್ಮೂಲನೆ ಮಾಡಿ, ನಿಮ್ಮ ಮತ ರಾಜ್ಯದ ಉಳಿವಿಗೆ ಎಂದ ಕುಮಾರಸ್ವಾಮಿ. ತಂದೆ ಹಂಗಂದ್ರು, ಮಗ ಈಗ ಹಿಂಗಂತವ್ರೆ. ಬಿಜೆಪಿ ಜೆಡಿಎಸ್ ಜೊತೆಗೂಡಿ ಕೆಲಸ ಮಾಡೋಣ, ಮಾಡ್ಕೊಳ್ಳಿ, ಮುಂದಿನ ಚುನಾವಣೆಯಲ್ಲಿ ಸುಮಾರು 80 ಸೀಟ್ ಗೆಲ್ಲಿಸಿಕೊಡಿ, 17 ಗೆಲ್ಲಿಸಿಕೊಟ್ಟಿದ್ದಾರೆ. ರಾಜ್ಯವನ್ನು ಆಳುತ್ತಿರುವ ಕಮಿಷನ್ ಸರ್ಕಾರವನ್ನು ನಿರ್ಮೂಲನೆ ಮಾಡಿ, ನಿಮ್ಮ ಮತ ರಾಜ್ಯದ ಉಳಿವಿಗೆ ಎಂದ ಕುಮಾರಸ್ವಾಮಿ. ಬಿಜೆಪಿ ಜೊತೆಗಿನ ಸಖ್ಯ ಬಿಡುವ ಮಾತೇ ಇಲ್ಲ, ದೋಸ್ತಿ ಪಾರ್ಟಿ ಮುಂದೆ ರಾಜ್ಯವನ್ನು ಆಳುತ್ತೆ. ಈ ಹಿಂದೆ ಕರ್ನಾಟಕವನ್ನ 2 ಬಾರಿ ಸಮ್ಮಿಶ್ರ ಸರ್ಕಾರ ಆಳಿದೆ, ಅದರಲ್ಲಿ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ. ಆಗೊಂದು ಟೈಮಲ್ಲಿ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ರು. ನನ್ನ ನಿಮ್ಮ ಭಾಷೆಯಲ್ಲಿ ಮಾತನಾಡೋದಾದರೆ ಲಗ್ನ ಮಾಡ್ಕೊಂಡಿದ್ರು. ಲಗ್ನ ಮಾಡ್ಕೊಂಡು ಬರೀ 7-8 ತಿಂಗಳೇನು ಕಳಚ್ಕತ್ತು, ಆ ಜಾಯಿಂಟೇ ಬಿಟ್ಟೋಯ್ತು, ಸರ್ಕಾರ ಪತನಗೊಳ್ತು, ಯಡಿಯೂರಪ್ಪನವರು CM ಆದರು. ಈ ಬಾರಿನೂ ಸಮ್ಮಿಶ್ರ ಸರ್ಕಾರ ಅಥವಾ ಒಂದು ವೇಳೆ ಮೈತ್ರಿ ಏನಾದರೂ ವರ್ಕೌಟ್ ಆಗಿ ಸರ್ಕಾರ ರಚನೆ ಮಾಡಿದ್ರೆ ಏನೇನು ಆದೀತು ಕರ್ನಾಟಕದಲ್ಲಿ ಅನ್ನೋದೇ ಪ್ರಶ್ನೆ. ಬಿಜೆಪಿ ಜೆಡಿಎಸ್ ಸೇರಿ ಸರ್ಕಾರ ರಚನೆ ಮಾಡೋಣ, ಒಟ್ಟಾಗಿ ಕೆಲಸ ಮಾಡೋಣ, ಅನ್ಯೋನ್ಯತೆಯಿಂದ ಇರೋಣ, ಸೌಹಾರ್ದಯುತವಾಗಿರೋಣ. ರಾಜಕೀಯ ಭಾಷಣದಲ್ಲಿ ಅನೇಕ ಶೃಂಗಾರಮಯ ಪದಗಳೆಲ್ಲವೂ ಕೂಡ ವ್ಯಕ್ತವಾಗಿತ್ತು. ಸೊ ಈಗ ಕುಮಾರಸ್ವಾಮಿ ಅವರಿಂದ ಈ ತರಹದೊಂದು ಹೇಳಿಕೆ ವ್ಯಕ್ತವಾಗಿದೆ. ಅದರಲ್ಲೂ ಕೂಡ ರಾಜ್ಯವನ್ನು ಆಳೋದು ಮೈತ್ರಿ ಸರ್ಕಾರವೇ, ಬಿಜೆಪಿ ಜೆಡಿಎಸ್ ಜೊತೆಗೂಡಿ ಕೆಲಸ ಮಾಡೋಣ, ಮುಂದಿನ ಚುನಾವಣೆಯಲ್ಲಿ 80 ಸೀಟ್ ಗೆಲ್ಲಿಸಿಕೊಡಿ, ರಾಜ್ಯವನ್ನು ಆಳುತ್ತಿರುವ ಕಮಿಷನ್ ಸರ್ಕಾರ ನಿರ್ಮೂಲನೆ ಮಾಡಿ, ನಿಮ್ಮ ಮತ ರಾಜ್ಯದ ಉಳಿವಿಗೆ ಎಂದ ಕುಮಾರಸ್ವಾಮಿ. ಬಿಜೆಪಿ ಜೊತೆಗಿನ ಸಖ್ಯ ಬಿಡುವ ಮಾತೇ ಇಲ್ಲ, ದೋಸ್ತಿ ಪಾರ್ಟಿಯ ಮುಂದೆ ರಾಜ್ಯವನ್ನು ಆಳುತ್ತೆ, ಕಮಿಷನ್ ಸರ್ಕಾರವನ್ನು ಕಿತ್ತೊಗೆಯುತ್ತೆ ಎಂದ HD Kumaraswamy. ದೋಸ್ತಿ ಪಾರ್ಟಿಗಳು ಈ 2028ರ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಸು, ಬಿಜೆಪಿ, ಜೆಡಿಎಸ್ ಮೂರೂ ಪಕ್ಷಗಳು ಪ್ರತ್ಯೇಕವಾಗೇನು ಅಖಾಡಕ್ಕಿಳಿಯೋದಿಲ್ಲ. ಬಿಜೆಪಿ ಜೆಡಿಎಸ್ಸು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹೆಂಗೆ ಮೈತ್ರಿ ಸ್ಪರ್ಧೆ ಆಯಿತು, ಅದೇ ಥರ ಅಸೆಂಬ್ಲಿ ಎಲೆಕ್ಷನಲ್ಲೂ ಕೂಡ ಸ್ಪರ್ಧೆ ಮಾಡ್ತಾರೆ. ಕಳೆದ ಬಾರಿ ಬಿಜೆಪಿಯಲ್ಲಿ 66 ಸ್ಥಾನ ಗೆದ್ಕೊಂಡ್ರು, ಇನ್ನು ಜೆಡಿಎಸ್ನವರು 17 ಸ್ಥಾನವನ್ನು ಗೆದ್ಕೊಂಡ್ರು. ಸೊ ಮುಂದಿನ 2028ರಲ್ಲೂ ಕೂಡ ಇದೇ ಥರ ಮೈತ್ರಿ ಸರ್ಕಾರವೇ ಸ್ಪರ್ಧೆ ಮಾಡಿ 80 ಸೀಟು ಗೆಲ್ಲುತ್ತೆ ಅಂಥೇಳಿ ಭವಿಷ್ಯವನ್ನು ನುಡಿದಿದ್ದಾರೆ ಮಾಜಿ ಮುಖ್ಯಮಂತ್ರಿ HD Kumaraswamy.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.